ಗಂಡು ಎಂದರೆ ಗಂಡು. ನೋಡಿ ಫ್ರೆಂಡ್ಸ್, ನನ್ನ ಗಂಡ ಹೊಡಿತಾನೆ ಫ್ರೆಂಡ್ಸ್.
ಯಾಕೋ ನಾಗರಬಾವಿ ಇದೇನಕ್ಕೋ?
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel.
ನಮಸ್ಕಾರ ಕಣ್ರಕ್ಕೋ.
Yes, ಬೆಳಗ್ಗೆ ರೆಡಿ ಆಗ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀನಿ because ನನ್ನ ಹಸ್ಬೆಂಡ್ಗೋಸ್ಕರ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಇವತ್ತು ರಿಯಾಕ್ಷನ್ ವಿಡಿಯೋ ಮಾಡೋದ ಅಂತ ತರಲೆ ಟಾಕೀಸಲ್ಲಿ ತುಂಬ ದಿನ ಆಗೋಗಿತ್ತು ರಿಯಾಕ್ಷನ್ ವಿಡಿಯೋ ಮಾಡಿ. ಯಾಕಂದರೆ ನಾವು ಸಾಮಾನ್ಯವಾಗಿ ಮಾಡೋದು ನೈಟ್ ಹೊತ್ತು, ರಾತ್ರಿ ಹೊತ್ತು ವಿಡಿಯೋನ ಮಾಡ್ತಿದ್ದೋ ಆಫೀಸ್ ವರ್ಕ್ ಎಲ್ಲ ಮುಗಿಸಿ. ಬಟ್ ಏನಾಗ್ತಿದೆ ಅಂದರೆ ಇತ್ತೀಚೆಗೆ ಮಳೆ ಟೈಮ್ ಅಲ್ವಾ, ಸೊ ಕರೆಂಟು ಬರ್ತದೆ ಹೋಯ್ತದೆ, ಬರ್ತದೆ ಹೋಯ್ತದೆ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಆಫ್ ಮಾಡು. ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಸೊ ಇವತ್ತು ಅದಕ್ಕೆ ಬೆಳಗ್ಗೆನೆ ಕಾಟ ಕೊಟ್ಬಿಟ್ಟು ನನ್ನ ಗಂಡಂಗೆ ಎದೊಳಿಸ್ಬಿಟ್ಟು, ಇಲ್ಲ ವೀಡಿಯೋನ ಮಾಡಲೇಬೇಕು, ವೀಡಿಯೋನ ಹಾಕ್ಲೇಬೇಕು ಅಂದ್ಬಿಟ್ಟು ಎದೊಳಿಸ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ನೋಡಿ ಎಷ್ಟು ಕಷ್ಟ ಇರ್ತದೆ ವೀಡಿಯೋ ಮಾಡೋದು.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಸೊ ಅದಕ್ಕೆ ಇವಾಗ ವೀಡಿಯೋನ ಶುರು ಮಾಡಬೇಕು. ರಿಯಾಕ್ಷನ್ ವೀಡಿಯೋಸು ತರಲೆ ಟಾಕೀಸಲ್ಲಿ ಎಲ್ಲ ವೆಯ್ಟ್ ಮಾಡ್ತಿರ್ತಾರೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಬೇಗ ಎದ್ದು ರೆಡಿಯಾಗಿ ಇವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ರೆ ಇವರು ಇನ್ಸ್ಟಾಗ್ರಾಮ್ನೆಲ್ಲ ನೋಡ್ಕೊಂಡು ಕೂತವ್ರೆ. ನಾನು ಅಷ್ಟೇ ಡಿಪ್ರೆಷನ್ಗೆ ಹೊಂಟೋಯ್ತೀನಿ ಫ್ರೆಂಡ್ಸ್.
ಅದು ಡಿಪ್ರೆಷನ್ ಅಲ್ಲ, ಡಿಪ್ಲಮೇಷನ್.
ಮತ್ತೆ? ಓ ಕರೆಕ್ಟು, ಡಿಪ್ಲೊಮೇಷನ್ ಅಲ್ವಾ, ಪ್ರೊನೌನ್ಸಿಯೇಷನ್ ತಪ್ಪಾಗೋದು.
ಹೌದು, ನೀನು ಕರೆಕ್ಟಾಗಿ ರೇಷ್ಮಾ ಆಂಟಿ ಹತ್ರ ಹೋಗಿ ಟ್ರೈನಿಂಗ್ ತಗೊಂಡು ಆಮೇಲೆ ಬಂದು ವಿಡಿಯೋ ಮಾಡು. ಅಂಡರ್ಸ್ಟ್ಯಾಂಡ್?
ಓಕೆ ಸರ್, ಅವ್ರು ಯಾವ ಸ್ಕೂಲಲ್ಲಿ ಓದಿದ್ದು ಗೊತ್ತಿಲ್ಲ, ಕೇಳ್ಬಿಟ್ಟು ನಾನು ಹೋಗ್ಬೇಕು ಟ್ರೈನಿಂಗ್ ತಗೊಳಕ್ಕೆ. ಆಯ್ತು, ಇವಾಗ ಬೇಗ ಬೇಗ ರೆಡಿಯಾಗಿ. ಓಕೆ ಓಕೆ ಅಂದ್ಬಿಟ್ಟು ಒಳ್ಳೆ ಹುಡುಗಿಯಾಗಿ ನಾನೇ ಬೇಗ ರೆಡಿಯಾಗಿದ್ದೀನಿ. ಇವರು ನಿಧಾನಕ್ಕೆ ಕಣ್ಣ ಹಿಂಗೆ ಉಚ್ಕೊಂಡು ತಾಕ್ಲಿಸ್ಕೊಂಡು ಎದೊಳ್ತಾವ್ರೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ನೋಡಿ ಫ್ರೆಂಡ್ಸ್, ನನ್ನ ಗಂಡ ಹೊಡಿತಾನೆ ಫ್ರೆಂಡ್ಸ್.
ಯಾಕೋ ನಾಗರಬಾವಿ ಇದೇನಕ್ಕೋ?
ಇನ್ನೂ ಮದುವೆ ಗಂಡು ರೆಡಿಯಾಗಿ ಆಗಿಲ್ಲ ಫ್ರೆಂಡ್ಸ್. ನನಗೂ ಶಬರಿ ಥರ ಕಾದು ಕಾದು ಸಾಕಾಯ್ತು ಫ್ರೆಂಡ್ಸ್. ಬನ್ರಾ, ಬನ್ನಿ ಮುಂದಕ್ಕೆ ಬನ್ನಿ.
ನಿಮ್ಮಂತವ್ರು ನಮ್ಮ ಮನೆಗೆ ಬರಬೇಕು.
ಎಲ್ಲ ಕಂಪ್ಲೇಂಟ್ ಹೇಳ್ದಂಗಿತ್ತು.
ತುಂಬ ಬೇಗ ರೆಡಿ ಆಯ್ತಾರೆ ನಮ್ಮ ಯಜಮಾನ್ರು ಅಂತ ಹೇಳ್ತಾ ಇದೆ.
ಹಾಂ ಹಾಂ, ಹಂಗೆ. ಹಾಂ ಹಾಂ ಹಾಂ, ಆ ಥರ.
ಇಲ್ಲಿ ನೋಡಿ ಕ್ಯಾಮ್ರಾ, ಯಾವ ಕ್ಯಾಮ್ರಾ ಅಲ್ಲಿ ನೋಡ್ಬೇಕು.
ಯಾರು ನೋಡಿದ್ರೇನು? ಓಕೆ
ಅಲ್ಲಿ ಫೈನಲಿ ನಮ್ ಗಂಡು ರೆಡಿಯಾಗಿ ಬಂದೈತೆ.
ಓಕೆ. ಹ್ಞೂ.
ಗಂಡು ಎಂದರೆ ಗಂಡು.
ನಾವು ರೇಷ್ಮಕ್ಕನ್ ಥರ ಮಾಡೋದ, ವೈರಲ್ ಆಗ್ತೀವಿ, ಟಿವಿಗೆ ಹೋಯ್ತೀವಿ.
ಏನಂತ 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 ಮಾಡ್ತೀರಾ?
ನೋಡಿ ಫ್ರೆಂಡ್ಸ್, ನನ್ ಗಂಡು ಹೊಡಿತಾನೆ ಫ್ರೆಂಡ್ಸ್, ಕುಡ್ಕೊಂಬಂದು. ನೋಡಿ ಫ್ರೆಂಡ್ಸ್, ಇಲ್ಲೇ ಇದೆ ಸಾಕ್ಷಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಒಳ್ಳೆ ಹುಡುಗಿನ ಅಯ್ಯೋ ಅನ್ಸ್ಕೊಂಡ್ರೆ ಶಿವ ಮೆಚ್ತಾನೆ ಫ್ರೆಂಡ್. ಬೇಗ ಬೇಗ ನಾವಾಗ ಮಾಡದ, ವೈರಲ್ ಆಗದ, ಟಿವಿಗೆ ಹೋಗದ.
ಸರಿ, ಹೋಗೊಂದ್ ರೌಂಡ್ ಹಾಕೊಂಬರ್ಲಾ?
ಎಲ್ಲಿಗೆ
ಹೋಗೊಂದ್ ರೌಂಡ್ ಹಾಕೊಂಬರ್ಲಾ?
ಹೋಗಿ ಹೋಗಿ.
Okay, tata, bye bye.
ನನ್ಗೊಂದು ತಂದ್ಬಿಡಿ ಹಂಗೆ.
ಅರ್ಥ ಆಯ್ತು ಅನ್ಸುತ್ತೆ.
ಓಕೆ ಫ್ರೆಂಡ್ಸ್, ವಿಡಿಯೋ ಮಾಡ್ಬಿಟ್ಟು ಸಿಗ್ತೀವಿ. Bye bye.
A few moments later.
ಪುಣ್ಯಾತ್ಮ ಅಂತ ಸಾಂಗ್ ಹಾಕ್ತೀನಿ ರಿಯಾಕ್ಷನ್ ಬರುತ್ತೆ.
ಬೆಳಗ್ಗೆ ನಿದ್ದೆ ಮಾಡೋ ಟೈಮಲ್ಲಿ ಎಬ್ಬಿಸ್ಬಿಟ್ಟು ವಿಡಿಯೋ ಮಾಡಕ್ಕೆ ಕರ್ಕೊಂಡ್ಬಂದವಳು.
ಇದೆಲ್ಲನೂ ಇದಕ್ಕೆ ಹಾಕೊಂಡ್ಬಿಡ್ತೀನಿ ಲಾಕ್ ಚಾನಲ್ಗೆ ಕಟ್ ಮಾಡ್ಬಿಟ್ಟು.
ಹ್ಞೂ
ನೀವು ಬಹಳ ಬುದ್ಧಿವಂತರು.
ಹಾಂ
ಓಕೆ, ರೆಡಿನಾ?
ಹ್ಞೂ
ಹಾಯ್ ಎಲ್ರಿಗೂ ನಮಸ್ಕಾರ. ಸೀರಿಯಸ್ ಆಗಿರೋದು ಟೈಮ್ ಇಲ್ಲ, ಓಕೆನಾ?
ಹ್ಞೂ ನಾನು ಅಲ್ಲಿ ಟೈಮ್ ನೋಡ್ತಾ ಇದ್ದೀನಿ, ಎದ್ದು ಹೋಯ್ತಾ ಇರ್ತೀನಿ.
ಓಟ್ ಬತ್ತೀಯಾ? ಟಾಟಾ.
ಯಪ್ಪ, ಅಂತೂ ಇಂತೂ ಮುಗೀತಪ್ಪ ವಿಡಿಯೋ.
ಫೈನಲಿ ವಿಡಿಯೋ ಮುಗೀತು ಗೈಸ್.
ನಾನು ಬರ್ತೀನಿ.
ಇವರು ಓಡಿ ಓಡಿ ಹೋಯ್ತವ್ರೆ because ಆಫೀಸ್ಗೆ ಟೈಮ್ ಆಗಿಬಿಟ್ಟಿದೆ.
ಬೆಳಗ್ಗೆ ನಿದ್ದೆ ಮಾಡ್ತಿದ್ದನ್ನು ಎಬ್ರಿಸ್ಬಿಟ್ಟು ವಿಡಿಯೋ ಮಾಡೋಣ ಅಂತ ಕರ್ಕೊಂಬಂದವಳೆ.
ಕಾಯಕವೇ ಕೈಲಾಸ, ಬಸವಣ್ಣನವರು ಆಗಲೇ ಹೇಳಿದ್ರು.
ಹಾಂ, ನಮ್ಮ ಬಾಸು ಅದನ್ನೇ ಹೇಳ್ತಾರೆ, ಮರ್ಯಾದೆ ಟೈಮ್ಗೆ ಆಫೀಸಿಗೆ ಬಾ ಅಂತ.
ಓಕೆ, ನಮ್ಮ ಲಾಗಿಂದ ಇವ್ರನ್ನ ಹೊರಗಾಕ್ತಿದೀವಿ ಫ್ರೆಂಡ್ಸ್.
ಹಾಂ,
ಗಂಡ ಹೆಂಡತಿ ನಂಟು. ಓಕೆ, ಬಾಯ್ ಹೇಳ್ಬಿಡಿ. ನಮ್ಮ ಬ್ಲಾಗ್ಗೆ ನಾವು ಕಂಟಿನ್ಯೂ ಮಾಡ್ಕೊಳ್ತೀವಿ.
ಬಾಯ್. ಹಂಗೆ ಅವ್ರ ಲಾಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಪ್ಲೀಸ್.
ಹೇಳಿ, ಹುಷಾರಿಲ್ಲ ಅಂದ್ರೂ ವಿಡಿಯೋ ಮಾಡಾಕ್ತಾರೆ, ಅದಕ್ಕೋಸ್ಕರ ನಾನು ಮಾಡ್ಕೊಳ್ಳಿ ತುಚ್ಚಿರ್ತಾರೆ ನೋಡಿ ಫ್ರೆಂಡ್ಸ್.
ಅಂತ ಹಾಂ, ಹಂಗೆಲ್ಲ ನಾವು ಸೆಂಟಿಮೆಂಟಲ್ಲೆಲ್ಲ ನಾವು ಬ್ಲ್ಯಾಕ್ ಮೇಲ್
ಸರಿಲ್ಲ, ಹೋಗಿ.
ಅದು.
ಆಯ್ತು ಆಯ್ತು, ಬೇಡ ನಿಮ್ಮ ವಚನಗಳು ಅಡ್ವೈಸ್ಗಳು ಬೇಡ, ಕೇಳಿ ಕೇಳಿ ಸಾಕಾಗಿದೆ. Get out, get out.
Okay okay, bye bye bye.
Bye, love you, love you ಚಿನ್ನಮರಿ.
ಡವ್ ಮಾಡ್ತಾವಳೆ.
ಡೌ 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 ದುನಿಯಾ ಕಣ್ಣು ಬೈಲಿ.
ಬೈತೇವೆ, ಈ ಮೊಬೈಲ್ ನಂದೇ, ತಗೊಂಡೋಗ್ತೀನಿ.
ಇಲ್ಲ, ಕಳ್ಸ್ಕೊಂಡ್ರೆ ಕೊಡೋದು ನಾನು,
ನನ್ನ ಫೋನು ಕಳ್ಸ್ಕೊಂಡು ಕೊಡು ಆಯ್ತು.
ಕಳ್ಸ್ಕೊಂಡೆ ಕೊಡೋದು. ಆಯ್ತು, ಬೇಗ. ಆ್ಯಂಡ್ ನನಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ ಗೈಸ್, ನನ್ನ ಲೈಫಲ್ಲೂ ಇಷ್ಟೊಂದು ಟ್ಯಾಬ್ಲೆಟ್ಗಳನ್ನ ನುಂಗಿರಲಿಲ್ಲ. ಆ ಥರ ಟ್ಯಾಬ್ಲೆಟ್ಗಳನ್ನ ಕೊಟ್ಟಿದ್ದಾರೆ. ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದು ವಿಟಮಿನ್ ಡಿ, ಆಮೇಲೆ ವಿಟಮಿನ್ ಇನ್ನೊಂದು ಬಿ ಇದೆಯಲ್ಲ ಅದು, ಮತ್ತು ಏನದು ಕ್ಯಾಲ್ಶಿಯಮ್ಗೆ ಅಂತೆ ಗಾಯ್ಸ್. ಇದು ಬಂದ್ಬಿಟ್ಟು ಒಂದೊಂದು ಮಂತ್ಗೆ, ಅಂದರೆ daily ಇದೊಂದು ಇದೊಂದು ಎರಡೆರಡು ಟ್ಯಾಬ್ಲೆಟ್ ತಿನ್ನಬೇಕು. ಇದು ಬಂದ್ಬಿಟ್ಟು ವೀಕ್ಲಿ ಒಂದೊಂದು ಟ್ಯಾಬ್ಲೆಟ್ ತಿನ್ನಬೇಕಂತೆ. ಸೊ ನನ್ನ ಲೈಫಲ್ಲೂ ಕೂಡ ಇಷ್ಟೊಂದು ಟ್ಯಾಬ್ಲೆಟ್ ತಿಂದಿರಲಿಲ್ಲ ಗೈಸ್. ಇವಾಗ ಸಾರಿ ತಿಂದಿರಲಿಲ್ಲ, ನುಂಗಿರಲಿಲ್ಲ. ಸೊ ಇವಾಗ ತಗೋಬೇಕಂತೆ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಹೆಲ್ತು ಚೆನ್ನಾಗಾಗಬೇಕು ಅಂದರೆ ನಾನು ತಗೊಳ್ಳೇಬೇಕು. ಆ್ಯಂಡ್ ಈ ಜಾಸ್ತಿ ಮಿಲ್ಕ್ ಪ್ರಾಡಕ್ಟ್ಗಳನ್ನ ತಗೊಳ್ಳಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇದು ಸಣ್ಣ ಬಿಸಿಲು, ಮಾರ್ನಿಂಗ್ ಬಿಸಿಲು ಇರುತ್ತಲ್ಲ, ಸೊ ಅದನ್ನು ಅಲ್ಲಿ ಒಡ್ಡಾಡಬೇಕಂತೆ. ಸೊ ಅದರಿಂದ ವಿಟಮಿನ್ ಡಿ ಸಿಗುತ್ತೆ, ಅದಕ್ಕೆ ಬಿಸಿಲಲ್ಲಿ ಒಡ್ಡಾಡಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇವ್ರು ಏನು ಮಾಡ್ತಿದ್ದಾರೆ ಕಿತಾಪತಿ ಅಂತ ತೋರಿಸ್ತೀನಿ ರೀ. <laughs> ಏನಕ್ಕೆ ಹಿಂಗೆ ರೆಡಿಯಾಗಿದ್ದೀರಾ
ನಾನು ಆಸ್ಟ್ರೋನಾಟು, ರಾಕೆಟ್ ಹಾರ್ಸಕ್ ಹೋಗ್ತಿದ್ದೀನಿ.
ಹೇಳ್ಬಿಡಿ ಏನಕ್ಕೆ ಅಂತ. ಲಾಗ್ ಮಾಡ್ಕೊಬರಕ್ಕಾ? ಲಾಗ್ ಮಾಡಕ್ಕಾ?
ಅಲ್ಲ, ಇವತ್ತು ಅಲ್ಲಿ ಮೊನ್ನೆ ಆ ಕಡೆ ಹೋಗಿದ್ದಾಗ ಒಂದೇನೋ ವಿಶೇಷವಾದ ಜಾಗ ನೋಡ್ದು,
ಹಾಂ ಹಾಂ
ಹುಡುಕ್ತೆ ಯಾರು ಇದ್ರ ಬಗ್ಗೆ ವಿಡಿಯೋ ಮಾಡೋದ್ರ ಅಂತ.
ಹಾಂ, ಅಲ್ಲೇ ನಿಂತ್ಕೊಳ್ಳಿ, ಕಾಣಿಸಲ್ಲ.
ಯಾರು ಮಾಡಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೆ ಒಂದು ವಿಡಿಯೋ ಮಾಡಾಕ್ಬಿಡೋಣ ಅಂತ ಹೋಯ್ತಾ ಇದ್ದೀನಿ.
ಹ್ಞೂ ಆ ವಿಡಿಯೋ ಎಲ್ಲಿ ಬರುತ್ತೆ?
ಅಲ್ಲಿ ಒಳಗೆ ಫ್ರೆಶ್ ಏಡ್ ಕನ್ನಡಿಗದಲ್ಲೇ ಬರುತ್ತೆ.
ಫ್ರಸ್ಟ್ರೇಟೆಡ್ ಕನ್ನಡಿಗದಲ್ಲಿ ನೋಡಿ ಗಾಯ್ಸ್.
ಸ್ವಲ್ಪ ಜಾಗ ಬಿಟ್ಟರೆ ಆಫೀಸ್ಗೆ ಹೋಯ್ತು.
ನೋಡಿ ನಾವು ಹೆಂಗೆ ಪ್ರಮೋಟ್ ಮಾಡ್ಕೊಡ್ತೀವಿ ನಿಮ್ಮ ಚಾನಲ್ನ, ನೀವು ಇದ್ದೀರಾ.
Thank you so much, thank you so much.
ಆಯಿತು, ಮೈ ಮೇಲೆ ಬರ್ತಾವ್ರೆ guys. Okay friends, bye friends. Okay bye.
ನಮ್ಮ ಡಬ್ಬಿನೇ ಬಿಟ್ಬಿಟ್ಟಿದೀವಲ್ಲ.
ಹಾಗೂ ಇಡೀ ಆಫೀಸಿಗೆ ನಡಿ
ಬರ್ತಾ ಇದೀವಿ, ಹೋಯ್ತಾ ಇದೀವಿ, ಹೋಯ್ತಾ ಇದೀವಿ.
ಹೋಯ್ತಿದ್ದೀವಿ ಫ್ರೆಂಡ್ಸ್, ಹೇಳಿ ಬಾಯ್. ಅವರು ತಿಂಡಿ ಎಲ್ಲ ತಿನ್ಕೊಂಡು ಆಫೀಸ್ಗೆ ಹೊರಟ್ರು. ಮನೆಯಿಂದ ಹೊರಗೆ ಹಾಕ್ಬಿಟ್ಟೆ. ಇನ್ನು ಈ ಮನೆಗೆ ನಾನೇ ರಾಜ, ನಾನೇ ರಾಣಿ, ಮುಂದಕ್ಕೆ ಬೇಡ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನಂದರೆ ಇದು ನಾವು ರಿಯಾಕ್ಷನ್ ವಿಡಿಯೋ ಮಾಡುವಾಗ Behind the scenes ಹೆಂಗಿರ್ತೀವಿ, ಹೆಂಗಿರುತ್ತೆ ಅನ್ನೋದಕ್ಕೆ ಒಂದು ವಿಡಿಯೋ ಮಾಡೋದ ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ಈ ವಿಡಿಯೋನ ಮಾಡಿದೆ. I hope ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು. ಆಮೇಲೆ ನಾವು ನೆಕ್ಸ್ಟು ವಿಡಿಯೋ ಏನೇನು ಮಾಡಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಯಾವ ಥರ ವೀಡಿಯೋಸ್ ಬೇಕಂತ. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ನನಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.